ಆತ್ಮೀಯ ಗೆಳತಿಯರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ವನಿತಾ ವಿಹಾರಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಋತುಸ್ರಾವದ ಸಮಸ್ಯೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ಸಂಜನಾ ಹಿತೇಶ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಎಲ್ಲ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಋತುಸ್ರಾವದ ತೊಂದರೆಗಳು ಮತ್ತು ಚಿಕಿತ್ಸೆ ಈ ಕುರಿತಂತೆ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕೆ ಹಾಸನದ ಭಾರತಿ ಕ್ಲಿನಿಕ್ನ ಡಾಕ್ಟರ್ ಸಂಜನಾ ಹಿತೇಶ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ, Thank you Sujata ಅವರೇ.
ಇವತ್ತಿನ ಕಾರ್ಯಕ್ರಮದಲ್ಲಿ ಋತುಸ್ರಾವದ ತೊಂದರೆಗಳು ಮತ್ತು ಚಿಕಿತ್ಸೆ ಈ ಕುರಿತಂತೆ ಮಾಹಿತಿಯನ್ನ ಮಾಡಿಕೊಳ್ಳೋಣ.
ಹೌದು.
ಋತುಚಕ್ರ ಆರಂಭ ಆದಾಗಿಂದ ಹಿಡಿದು ಋತುಬಂಧದವರೆಗೆ, ಅಂದ್ರೆ ಮೆನಾರ್ಕಿ ಟು ಮೆನೋಪಾಸ್ ಅಂತ ಏನು ಹೇಳ್ತೀರಿ, ಅಲ್ಲಿಯವರೆಗಿನ ಸಮಸ್ಯೆಗಳನ್ನ ನೋಡ್ಕೊಳ್ಳೋಣ.
ಹ್ಞೂ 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 ಓಕೆ, ಸರಿ.
ಈಗ ಋತುಸ್ರಾವ ಅಥವಾ ಋತುಚಕ್ರ ಇತ್ತೀಚೆಗೆ ಬೇಗ ಆಗ್ತಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಅವಾಗೆಲ್ಲ 15 ವರ್ಷದವರೆಗೂ 18 ವರ್ಷದವರೆಗೂ ಕೆಲವು ಸರ್ತಿ ಆಗ್ತಿತ್ತಂತೆ.
ಹ್ಞೂ ಹೌದು ಹೌದು, ಕರೆಕ್ಟ್.
ಬಟ್ ಈಗ ಏನಂತಂದ್ರೆ ಬದಲಾದ ಜೀವನ ಶೈಲಿ ಅಂತಾನೂ ಹೇಳ್ತಾರೆ doctor, ನೀವು ಅದನ್ನ ಹೇಳ್ಬೇಕು.
ಹಾಂ ಹ್ಞೂ ಹೌದು, ಮೋಸ್ಟ್ ಆಫ್ the time ಹೌದು.
10 ವರ್ಷಕ್ಕೆ, 9 ವರ್ಷ, 8 ವರ್ಷಕ್ಕೆಲ್ಲ ಆರಂಭ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದರ ಪರಿಣಾಮಗಳನ್ನ ಆಮೇಲೆ ನೋಡೋಣ.
ಹ್ಞೂ ಹ್ಞೂ
ಮೊದಲಿಗೆ ಋತುಚಕ್ರ ಅಂದ್ರೆ ಏನು?
ಋತುಚಕ್ರ ಅಂದರೆ ಎಲ್ಲ ಹೆಂಗಸರಿಗೂ ಇನಿಷಿಯಲಿ ಪ್ಯೂಬರ್ಟಿ ರೀಚ್ ಅಂತ ಆಗುತ್ತೆ. ಅದು ಗಂಡಸರಲ್ಲಿ ಬೇರೆ ಥರ ತೋರಿಸುತ್ತೆ, ಹೆಂಗಸರಲ್ಲಿ ಬೇರೆ ಥರ ತೋರಿಸುತ್ತೆ. ಹೆಂಗಸರಲ್ಲಿ ಫಸ್ಟ್ ರೀಚ್ ಆಫ್ ಪ್ಯೂಬರ್ಟಿ ಹಂಗಂದ್ರೆ ಋತು ಚಕ್ರ ಅಂತ ಏನು ಸ್ಟಾರ್ಟ್ ಆಗುತ್ತೆ, ಅದು ನಾವು ಹೇಳೋದು 13 ಇಯರ್ಸ್ ಅಷ್ಟರಲ್ಲಿ ಋತುಚಕ್ರ ಸ್ಟಾರ್ಟ್ ಆಗಬೇಕು ಅಂತ. ಸೊ ಆ ಟೈಮಲ್ಲಿ ಫಸ್ಟ್ ಟೈಮ್ ಅವ್ರಿಗೆ ಬ್ಲೀಡಿಂಗ್ ಆಗುತ್ತೆ, ಅಲ್ಲಿಗೆ ಋತುಚಕ್ರ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು. ಯಾವಾಗ more than 13 to 14 years ಆದರೂ ಆ ಹೆಣ್ಮಗುಗೆ ಋತುಚಕ್ರ ಸ್ಟಾರ್ಟ್ ಆಗಲ್ವೋ ಆಗ ನೀವು ವೈದ್ಯರಿಗೆ ಕಾಣಬೇಕು. ಏನಕ್ಕೆ ಅಂದ್ರೆ ಹಲವಾರು ಕಾರಣಗಳಿದೆ. ಯೂಶ್ವಲಿ ಹುಟ್ಟತನೇ ಗರ್ಭಕೋಶ ಡೆವಲಪ್ ಆಗಿರಲ್ಲ, ಇಲ್ಲ ಅಂಡಾಶಯ ಡೆವಲಪ್ ಆಗಿರಲ್ಲ, ಆ ಕಾರಣಗಳಿಂದ ಋತುಚಕ್ರ ಸ್ಟಾರ್ಟ್ ಆಗಲ್ಲ. ಆ ಕಂಡೀಷನಲ್ಲಿ ಡಾಕ್ಟರ್ಗೆ ನೀವು ತೋರಿಸ್ಬೇಕು, ನಿಮ್ಮ ವೈದ್ಯರಿಗೆ ನೀವು ಹೋಗ್ಬಿಟ್ಟು ಕಾಣಬೇಕು. ಋತುಚಕ್ರ ಏನು ನಾರ್ಮಲ್ ಬ್ಲೀಡಿಂಗ್ ಅಂದ್ರೆ ಏನು, ಅದು ಋತುಚಕ್ರ ಟೈಮಲ್ಲಿ ಹೇಗಾಗುತ್ತೆ ಅಂದ್ರೆ that is all of a sudden ಒಂದ್ಸತಿ ಅವ್ರಿಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದ್ಸತಿ ಬ್ಲೀಡಿಂಗ್ ಸ್ಟಾರ್ಟ್ ಆದ್ಮೇಲೆ ತಿಂಗಳು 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 ನಾರ್ಮಲ್ ಆಗಿ ಪೀರಿಯಡ್ಸ್ ಬರ್ತಾ ಹೋಗುತ್ತೆ. ಫಸ್ಟ್ ಋತುಚಕ್ರ ಸ್ಟಾರ್ಟ್ ಆದ್ಮೇಲೆ ಫಸ್ಟ್ 2 ಇಯರ್ಸ್ ಸುಮಾರು ಚೇಂಜಸ್ ಇರುತ್ತೆ ಅವರಲ್ಲಿ. ಹಂಗಂದ್ರೆ 3 ತಿಂಗಳಿಗೆ ಒಂದ್ಸತಿ, 4 ತಿಂಗಳಿಗೆ ಒಂದ್ಸತಿ, 6 ತಿಂಗಳಿಗೆ ಒಂದ್ಸತಿ ರಕ್ತಸ್ರಾವ ಆದ್ರೆ ಎದುರ್ಕೊಳ್ಳೋದೇನ್ ಬೇಕಾಗಿಲ್ಲ. ಇನಿಷಿಯಲಿ ತಿಂಗಳೇ ತಿಂಗಳೇ ಆಗಬೇಕು ಅಂತೇನಿಲ್ಲ. ಸುಮಾರು ಹೆಣ್ಮಕ್ಳಿಗೆ ತಿಂಗ್ ತಿಂಗಳಾಗುತ್ತೆ, ಬಟ್ ಸುಮಾರು ಹೆಣ್ಮಕ್ಳಿಗೆ ತಿಂಗ್ ತಿಂಗ್ ಆಗಲ್ಲ, ಒನ್ಸ್ ಇನ್ 3 ಮಂತ್ಸ್ ಆಗುತ್ತೆ. ಯೋಚನೆ ಮಾಡೋಕ್ಕಿಲ್ಲ, ಯಾಕಂದ್ರೆ ನಾವು ಹೇಳ್ತೀವಿ ಬ್ರೈನ್ ಮತ್ತೆ ಗರ್ಭಕೋಶದ ಮಧ್ಯೆ ಒಂದು ಸಿಸ್ಟಮ್ ಇರುತ್ತೆ, ಅದು ಡೆವಲಪ್ ಆಗಲಿಕ್ಕೆ ಮಿನಿಮಮ್ 2 ವರ್ಷ ತಗೊಳುತ್ತೆ. ಆ 2 ವರ್ಷ ಡೆವಲಪ್ ಆದಮೇಲೆ ಅದು ನಮಗೆ 2 ವರ್ಷ ಆದಮೇಲೆ, ಯಾಕಂದ್ರೆ ಋತುಚಕ್ರ ಸ್ಟಾರ್ಟ್ ಆಗಿ 2 ವರ್ಷ ಆದಮೇಲೆ ಸೈಕಲ್ಸ್ ರೆಗ್ಯುಲರ್ ಆಗುತ್ತೆ. ಅಲ್ಲಿವರೆಗೆ ನೀವು ವೆಯ್ಟ್ ಮಾಡ್ಬೋದು, ಎದುರುಕೊಳ್ಳೋದೇನು ಬೇಕಾಗಿಲ್ಲ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ 3 ತಿಂಗಳು 4 ತಿಂಗಳು ಆದಮೇಲೂ ಅವ್ರಿಗೆ ತುಂಬ ಬ್ಲೀಡಿಂಗ್ ಆಗುತ್ತೆ. ಹಂಗಂದ್ರೆ ಆ ರಕ್ತಸ್ರಾವ ನಿಲ್ಲದೇ ಇಲ್ಲ, ಕಂಟಿನ್ಯೂಸ್ 25 ದಿನ 30 ದಿನ ಹೋಗ್ತಾನೆ ಇರುತ್ತೆ. ಆ ಕಂಡೀಷನಲ್ಲಿ ಡಾಕ್ಟರ್ಸ್ಗೆ ತೋರಿಸೋದು ಉತ್ತಮ. ಆಗ ನಾವು ಅದಕ್ಕೆ ತಕ್ಕಂಥ ವೈದ್ಯವನ್ನು ಕೊಟ್ಟು ಆ ಬ್ಲೀಡಿಂಗನ್ನು ನಿಲ್ಲಿಸ್ತೇವೆ. ಅದೇನು ಇಲ್ಲದೇನೆ 3 ತಿಂಗಳಿಗೊಂದ್ಸತಿ ಆಗ್ತಿದೆ, 4 ತಿಂಗಳಿಗೊಂದ್ಸತಿ ಆಗ್ತಿದೆ, ರಕ್ತಸ್ರಾವ ನಾರ್ಮಲಾಗಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ಗೆ ತೋರಿಸೋ ನೆಸೆಸಿಟಿ ಇಲ್ಲ.
ಹ್ಮ್ ಹ್ಮ್
ಅಂಟಿಲ್ ಋತುಚಕ್ರ ಸ್ಟಾರ್ಟ್ ಆಗಿ 2 ವರ್ಷ ಆದಮೇಲೆ. ಪದೇ ಪದೇ ಈ ಥರ ಒನ್ಸ್ ಇನ್ 6 ಮಂತ್ಸ್, 6 ತಿಂಗಳಿಗೆ ಒಂದ್ಸತಿ ಮತ್ತು 3 ತಿಂಗಳಿಗೆ ಒಂದ್ಸತಿ ಆಗ್ತಿದ್ರೆ ಆಗ ತೋರ್ಸೋದು ಉತ್ತಮ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಋತುಚಕ್ರ ಸ್ಟಾರ್ಟ್ ಆದಮೇಲೆ ಆ ಹೆಣ್ಮಗುಗೆ ಒನ್ಸ್ ಇನ್ 3 ಮಂತ್ಸ್ ಆದರೂ ನಾವು ಸಾಕು ಅಂತ ಹೇಳ್ತೀವಿ. ಹಂಗಂದ್ರೆ ಇಡೀ ವರ್ಷದಲ್ಲಿ ಅವರು 3 ಸತಿ ಪೀರಿಯಡ್ಸ್ ಆದ್ರೂ it is good.
ಇದು ಋತುಸ್ರಾವ ಆರಂಭ ಆದಮೇಲೆ, ಅಂದರೆ ಋತುಚಕ್ರ ಶುರು ಆದಮೇಲೆ.
ಹೌದು, ಯಾ, ಶುರು ಆದಮೇಲೆ ಹೌದು.
ಈಗ 10 ವರ್ಷ, 9 ವರ್ಷ, 8 ವರ್ಷಕ್ಕೆಲ್ಲ ಆಗುತ್ತಲ್ಲ, ಅದಕ್ಕೇನು ಕಾರಣಗಳಿರಬಹುದು?
ಈಗ ಮೋಸ್ಟ್ಲಿ ನಾವು ತಿನ್ನೋ ಫುಡ್ ಹ್ಯಾಬಿಟ್ಸ್ ಇರ್ಬೋದು. ಮುಂಚೆ ಎಲ್ಲ ನಮ್ಮ ಹಿರಿಯರು ತುಂಬ ಆಕ್ಟಿವ್ ಆಗಿರ್ತಿದ್ರು, ಎಲ್ಲರೂ ದಿನನಿತ್ಯ ಸುಮಾರು ಕೆಲಸ ಮಾಡ್ತಿದ್ರು. ಹೆಣ್ಮಕ್ಳುಗಳಿಗೆ ಆಗ ಮುಂಚೆ ನಿಮ್ಗೆ ಗೊತ್ತು ಮಕ್ಕಳೆಲ್ಲ ಜಾಸ್ತಿ ಇರ್ತಿದ್ರು, ಈಗ ಅವ್ರು ಹುಟ್ಟಿದ್ನ ಇನ್ನೊಬ್ರು ನೋಡ್ಕೋತಿದ್ರು. ಸೊ ಈಗ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ನಾವ್ ಏನಂತೀವಿ ಆಯ್ತಾ. ಆಮೇಲೆ ಜಂಕ್ ಫುಡ್ ಆಯ್ತಾ, ಜಾಸ್ತಿ ಚಿಪ್ಸ್ ಆಗಲಿ, ಬಿಸ್ಕೆಟ್ಸ್ ಆಗಲಿ, ಬರ್ಗರ್, ಅದೇನು ನಿಮ್ಗೆಲ್ಲ ಗೊತ್ತಲ್ಲ ಜಂಕ್ ಫುಡ್ ಅಂತ, ಆ ಥರ ಜಾಸ್ತಿ ತಿನ್ನೋದ್ರಿಂದ ನಮ್ಮ ಬಾಡಿಲಿ ಈಸ್ಟ್ರಜನ್ ಲೆವೆಲ್ಸ್ ಬಂದು ಜಾಸ್ತಿ ಆಗ್ತಿದೆ. ಅದೊಂದು. ಸೆಕೆಂಡ್ ಕಾಸ್ ಬಂದು ಈಗ ನಾವು ಏನು ದಿನನಿತ್ಯ ತರಕಾರಿಗಳನ್ನ ತಿಂತೀವಿ, ಅದರಲ್ಲೂ ಅಷ್ಟೇ ಲಾಟ್ ಆಫ್ ಕೆಮಿಕಲ್ಸ್ ಆ್ಯಡ್ ಮಾಡ್ತಿದ್ದಾರೆ. ಆದ್ರಿಂದನೂ ಅದರಲ್ಲೂ ಅದು ದಪ್ಪ ಆಗ್ಲಿಕ್ಕೆ, ಬೇಗ ಬೆಳಿಲಿಕ್ಕೆ ಈಸ್ಟ್ರೋಜನ್ ಕಂಟೆಂಟ್ಸ್ ಆ್ಯಡ್ ಮಾಡ್ತಿದ್ದಾರೆ. ಇವೆಲ್ಲ ಕಾರಣದಿಂದನೂ ಚಾನ್ಸಸ್ ಆಫ್ ಅರ್ಲಿ ಪ್ಯೂಬರ್ಟಿ ಅಂತ ಏನಂತೀವಿ ಅದು ಜಾಸ್ತಿ ಆಗ್ತಿದೆ. ಅದೇ ಇನ್ನೂ ಬೇಗ ಆದ್ರೆ ಪ್ರಿಕಾಷಸ್ ಪ್ಯೂಬರ್ಟಿ ಅಂತೀವಿ, ಅದು 9 ವರ್ಷದ 8 ವರ್ಷ ಒಳಗಾದ್ರೆ ಅದನ್ನ ಒಂದ್ಸತಿ ವೈದ್ಯರನ್ನ ಕಾಣೋದು ಉತ್ತಮ.
ಈಗ ಋತುಚಕ್ರ ಆರಂಭ ಆದಮೇಲೆ 2 ವರ್ಷದವರೆಗೆ ಈ ಥರದ ತೊಂದರೆಗಳು ಬಂದಾಗ ಗಾಬರಿ ಪಡೋದೇನು ಬೇಡ.
ಹ್ಮ್ ಹ್ಮ್ ಹೌದು, ರಕ್ತಸ್ರಾವ ಜಾಸ್ತಿ ಆದ್ರೆ ಬರಬೇಕು, ಇಲ್ಲ ಮಿಸ್ ಆಗ್ತಿದೆ 3 ತಿಂಗಳಿಗೆ ಒಂದ್ಸತಿ 6 ತಿಂಗಳಿಗೆ ಒಂದ್ಸತಿ ಆಗ್ತಿದೆ ಅಂತ ಹೇಳಿದ್ರೆ ಗಾಬರಿ ಪಡೋದೇನು ಬೇಕಾಗಿಲ್ಲ.
2. ಆಮೇಲೆ ಆಯಿತು, ಈಗ ಋತುಚಕ್ರ ಆರಂಭ ಆದಮೇಲೆ 2 ವರ್ಷ ಆದಮೇಲೆ ಏನೇನು ತೊಂದರೆಗಳು ಬರ್ಬೋದು? ಸಾಮಾನ್ಯ ಈಗ ಎಲ್ಲರೂ ಹೇಳೋದೇನಂತಂದ್ರೆ cyst, fibroid, PCOD, PCOS ಈ ಥರದ್ದೆಲ್ಲ ಸಮಸ್ಯೆಗಳಿದೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಯಾಕೆ ಬರುತ್ತೆ ಅದೆಲ್ಲ?
ಈಗ ಕಮಿಂಗ್ ಟು PCOS, PCOD, ಋತುಚಕ್ರ ಸ್ಟಾರ್ಟ್ ಆದಮೇಲೆ ಸಿಸ್ಟ್, ಈಗ ನಮ್ಮ ಬಾಡಿಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಋತುಚಕ್ರ ಹೇಗೆ ಅಂತ ಹೇಳಿದ್ರೆ ತಿಂಗಳಲ್ಲಿ ಒಂದು ಮೊಟ್ಟೆ ರಿಲೀಸ್ ಆಗುತ್ತೆ. ಆ ಒಂದು ಮೊಟ್ಟೆ ರಿಲೀಸ್ ಆಗಿ ಅದು ಏನಾದರೂ ಅದೇ ಟೈಮ್ಗೆ ಮಗು ಆಗ್ಲಿಲ್ಲ ಅಂತ ಹೇಳ್ದಾಗ ಅದು ಬಂದು ಸಿಪ್ಪೆ ಆಗಿ ಅಲ್ಲಿಂದ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಿ ಅದು ವಿಡ್ರಾವಲ್ ಆಗಿ ನಮಗೆ ಯೂಶ್ವಲಿ ಪೀರಿಯಡ್ಸ್ ಆಗುತ್ತೆ. ಸೊ ಇದು ಯಾವಾಗ ಕರೆಕ್ಟಾಗಿ because of hormonal imbalance ಅಂತೀವಿ, ಆ ಕಾರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೊಟ್ಟೆ ಬಂದು ರಿಲೀಸ್ ಆಗಲ್ಲ, ಆ ಮೊಟ್ಟೆ ಒಳಗಡೆನೇ ಅದುಮ್ಕೊಳ್ಳುತ್ತೆ. ಸೊ ಒಂದ್ಸತಿ ಅದು ಒಳಗಡೆನೇ ಇದ್ದಾಗ ಅದು ಒಂದೊಂದಾಗಿ ಮೊಟ್ಟೆ ಜಾಯಿನ್ ಆಗಿ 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 PCOS ಅಂತ ಹೇಳ್ತೀವಿ. ಆ PCOS ಅಂತ ಬಂದ ಮೇಲೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಒಂದ್ಸತಿ ಅದರ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಆದಾಗ ಅದರಿಂದ ನಮಗೆ ಗಡ್ಡದಲ್ಲೆಲ್ಲ ಕೂದಲು, ಗಂಡಸರ ಥರ ಕೂದಲು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮುಖದಲ್ಲೆಲ್ಲ ನಮಗೆ ಪಿಂಪಲ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅದ್ರ ಜೊತೆ ಕತ್ತ ಸುತ್ತ ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಹಾರ್ಮೋನ್ ಎಲ್ಲ ಇರೆಗ್ಯುಲಾರಿಟಿ ಆಗೋದ್ರಿಂದ ಪದೇ ಪದೇ ಮುಟ್ಟಾಗಲ್ಲ, 2 ತಿಂಗಳಿಗೆ ಒಂದ್ಸತಿ 3 ತಿಂಗಳಿಗೆ ಒಂದ್ಸತಿ ಸ್ಟಾರ್ಟ್ ಆಗ್ತದೆ, ತುಂಬಾ ಕೋಪ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ವೆಯ್ಟ್ ಗೇನ್ ಸ್ಟಾರ್ಟ್ ಆಗ್ತದೆ. ಇವೆಲ್ಲ ಬಂದಾಗ ನಾವು ಅದನ್ನ ಟೋಟಲ್ ಆಗಿ ಬಂದು ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅದು ಮೇನ್ ಕಾರಣ ಬಂದು ನಮ್ಮ ಲೈಫ್ ಸ್ಟೈಲ್. ನಾವು ಫಸ್ಟ್ PCOD treatment ಅಂತ ಫಸ್ಟ್ ಆಗಿ ಬಂದಾಗ ನಾವು ಹೇಳೋದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್. ದಿನನಿತ್ಯದ ನಿಮ್ಮ ಜೀವನ ಶೈಲಿ ಏನಿದೆ ಚೇಂಜ್ ಮಾಡ್ಕೋಬೇಕು.
ಜೀವನ ಶೈಲಿ.
ನೀವು ದಪ್ಪ ಇದ್ದಾಗ ಮಿನಿಮಮ್ 2ರಿಂದ 3 kg ನೀವು ವೆಯ್ಟ್ ಲಾಸ್ ಮಾಡಿದ್ರು ತುಂಬಾ ಡಿಫ್ರೆನ್ಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಹಾರ್ಮೋನ್ಸ್ ಏನಿದೆ ಅದು ಫ್ಯಾಟಲ್ಲಿ ಕೂಡ ಚೇಂಜಸ್ ಆಗುತ್ತೆ. ಆ ಕಾರಣದಿಂದ ಫ್ಯಾಟ್ ಲಾಸ್ ಆಗೋದು also is very very important. ಅದ್ರ ಜೊತೆ ಅಗೇನ್ ಎಲ್ಲ ಜಂಕ್ ಫುಡ್ ಎಲ್ಲ ಅವಾಯ್ಡ್ ಮಾಡಿ ಹಣ್ಣು, ಸೊಪ್ಪು, ತರಕಾರಿ ಅದೆಲ್ಲ ಜಾಸ್ತಿ ಸೇವಿಸೋದ್ರಿಂದ ಈ ಪ್ರಾಬ್ಲಮ್ನನ್ನು ಸರಿ ಮಾಡ್ಬೋದು.
ಈಗ PCOD ಮತ್ತು PCOS ಅಂತ ಹೇಳ್ತಾರೆ, ಸಾಮಾನ್ಯರಿಗೆ ಅರ್ಥ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ವೈದ್ಯರು ಹೇಳಿರುವಂಥ ಔಷಧಿಯನ್ನು ತಗೊಂಡು ಹೇಳಿದಂಥ ಡಯಟಲ್ಲಿ ಚೇಂಜಸ್ ಮಾಡಿಕೊಂಡು ಎಲ್ಲ ಮಾಡ್ಕೋತಾರೆ.
ಹ್ಮ್ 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 PCOD ಮತ್ತು PCOS ಅನ್ನೋದು, PCOD ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ, PCOS ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ.
ಏನು ವ್ಯತ್ಯಾಸ ಅದು?
ಇನಿಷಿಯಲ್ ಸ್ಟೇಜ್ ಬಂದು PCOD ಅಂತ ಹೇಳ್ತೀವಿ. ಹಂಗಂದ್ರೆ ಯೂಶ್ವಲಿ ಆ ಮೊಟ್ಟೆ ರಿಲೀಸ್ ಆಗಬೇಕು, ಮೊಟ್ಟೆ ರಿಲೀಸ್ ಆಗಲ್ಲ. ಯಾವಾಗ ಮೊಟ್ಟೆ ರಿಲೀಸ್ ಆಗಲ್ವೋ ಅದು ಅಂಡಾಶಯದಲ್ಲೇ ಅದೆಲ್ಲ ಒಂದೇ ಸತಿ ಕಲೆಕ್ಟ್ ಆಗುತ್ತೆ. ಆ ಒಂದು ಕಾರಣ ಅದರಿಂದ ಮೇಲ್ ಹಾರ್ಮೋನ್ ಅಂತ ಆಂಡ್ರೋಜಿನ್ ಅಂತ ಏನಂತೀವಿ, ಟೆಸ್ಟೋಸ್ಟ್ರಾನ್ ಅಂತ ಏನಂತೀವಿ, ಆ ಒಂದು ಅಂಶ ಜಾಸ್ತಿ ಆಗುತ್ತೆ. ಆ ಒಂದು ಅಂಶ ಜಾಸ್ತಿ ಆಗೋದ್ರಿಂದ ಪೇಷಂಟ್ಗೆ ಮೆನ್ಸ್ಟ್ರಲ್ ಇರಾಗಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸ್ಟಾರ್ಟ್ ಆಗುತ್ತೆ, ಪೀರಿಯಡ್ಸ್ ಕರೆಕ್ಟಾಗಿ ಆಗಲ್ಲ, ಆಕ್ನೆ ಸ್ಟಾರ್ಟ್ ಆಗುತ್ತೆ, ಗಡ್ಡದಲ್ಲೆಲ್ಲ ಕೂದಲು ಸ್ಟಾರ್ಟ್ ಆಗುತ್ತೆ, ಅದ್ರ ಜೊತೆಗೆ ಅವ್ರಿಗೆ ಹೇರ್ ಲಾಸ್ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ಕಂಡೀಷನ್ನ ನಾವು PCOD ಅಂತ ಹೇಳ್ತೀವಿ. ಸೊ ಇದನ್ನ ಕರೆಕ್ಟಾಗಿ ನಾವು ಟ್ರೀಟ್ ಮಾಡದೇ ಇದ್ರೆ, ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡದೇ ಇದ್ರೆ PCOS ಅಂತ ಹಂಗಂದ್ರೆ ಈ ಎಲ್ಲಾ ಪ್ರಾಬ್ಲಮ್ ಇಂದ ಅವ್ರಿಗೆ ಶುಗರ್ ಬರ್ಲಿಕ್ಕೆ ಚಾನ್ಸಸ್ ಇರುತ್ತೆ, ಥೈರಾಯ್ಡ್ ಬರ್ಲಿಕ್ಕೆ ಚಾನ್ಸಸ್ ಆಗುತ್ತೆ, ಆಮೇಲೆ ಅದರಿಂದ ವೇಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ, ಲೈಫ್ ಸ್ಟೈಲ್ ತುಂಬಾ ಚೇಂಜಸ್ ಆಗುತ್ತೆ, ಇರಿಟೇಷನ್ ಆಗ್ಲಿ, ಆಮೇಲೆ ಅವರಲ್ಲಿ ಅವ್ರಿಗೆ ತುಂಬಾ ಕಪ್ಪಾಗೋದು ಶುಗರ್ ಇಂದ, ಇವೆಲ್ಲ ಚೇಂಜಸ್ ಆಗುತ್ತೆ. ಇದನ್ನ ನಾವು ಹೇಳೋದು PCOS ಅಂತ. So difference between PCOS PCOD ಅಂದ್ರೆ ಅನ್ಟ್ರೀಟೆಡ್ PCOD ಹಂಗಂದ್ರೆ ಕರೆಕ್ಟ್ ಆಗಿ PCOD treatment ಕೊಡ್ದೇನೆ ಅದು ಮುಂದುವರೆದ ಕಾಯಿಲೆನ PCOS ಅಂತ ಹೇಳ್ತೀವಿ.
ಈಗ PCOD ಮತ್ತು PCOS ಇದ್ದಾಗ 3 ತಿಂಗಳಿಗೋ 6 ತಿಂಗಳಿಗೋ ಒಂದ್ಸರ್ತಿ ಮುಟ್ಟಾಗುತ್ತೆ.
ಹೌದು
ಈಗ ಆ ರಿಲೀಸ್ ಆಗದೆ ಇರೋ ಅಂಡಾಣುಗಳು ಅಲ್ಲೇ ಸ್ಟಾಕ್ ಆಗಿರ್ತವ ಹೇಗೆ?
ಹೌದು. ಹೇಗೆ ಅಂತ ಹೇಳಿದ್ರೆ ಋತುಚಕ್ರ ಅಂತ ಹೇಳಿದ್ರೆ ತಿಂಗಳಲ್ಲಿ ಒಂದು ಮೊಟ್ಟೆ ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್
ಯೂಶ್ವಲಿ ರಿಲೀಸ್ ಆಗೋದು ಪೀರಿಯಡ್ಸ್ ಆದ 13ನೇ ದಿನ, 14ನೇ ದಿನ, 15ನೇ ದಿನ, 16ನೇ ದಿನದಲ್ಲಿ ಯೂಶ್ವಲಿ ಒಂದು ಮೊಟ್ಟೆ ರಿಲೀಸ್ ಆಗುತ್ತೆ. ಆ ಮೊಟ್ಟೆ ನಾವು ಟ್ಯೂಬ್ ಅಂತ ಏನಂತೀವಿ, ಆ ಟ್ಯೂಬಲ್ಲಿ ಕಾಯ್ತಾ ಇರುತ್ತೆ. ಅದೇ ಟೈಮಲ್ಲಿ ಏನಾದರೂ ಗಂಡ ಹೆಂಡತಿ ಸೇರಿದಾಗ ಆ ವೀರ್ಯಾಣು ಹೋಗ್ಬಿಟ್ಟು ಮಗು ಆಗೋ ಚಾನ್ಸಸ್ ಇರುತ್ತೆ. ಆ ಮಗು ಬಂದು ಗರ್ಭಕೋಶದೊಳಗೆ ಬಂದು ಪ್ರೆಗ್ನೆನ್ಸಿ ಆಗುತ್ತೆ. ಬಟ್ ಅದೇ ಯಾವಾಗ ವೀರ್ಯಾಣು ಒಳಗಡೆ ಹೋಗಲ್ವೋ ಆ ಮೊಟ್ಟೆ ಏನಾಗುತ್ತೆ, ಈರುಳ್ಳಿ ಸಿಪ್ಪೆ ತರನೇ ಆ ಮೊಟ್ಟೆ ಕೂಡ ಶ್ರಿಂಕ್ ಆಗುತ್ತೆ. ಶ್ರಿಂಕ್ ಆಗಿ ಅದರಿಂದ ರಿಲೀಸ್ ಆಗಿರೋ ಹಾರ್ಮೋನ್ಸ್ ಬಂದು ಮತ್ತೆ ಅದರಿಂದ ಪೀರಿಯಡ್ಸ್ ಆಗುತ್ತೆ. ಇದು ನಾರ್ಮಲ್ ಸೈಕಲ್, ನಾರ್ಮಲ್ ಋತುಚಕ್ರ ಇದು. PCOS patients ಅಲ್ಲಿ ಏನಾಗುತ್ತೆ ಅಂದ್ರೆ ಆ ಮೊಟ್ಟೆನೇ ರಿಲೀಸ್ ಆಗಲ್ಲ.
ಹ್ಮ್
ಯಾಕಂದ್ರೆ ಅಲ್ಲಿ ಬೇಕಾಗಿರೋದು balance between oestrogen and progesterone ಅಂತ ಹೇಳ್ತೀವಿ.
ಹ್ಮ್
ಎರಡರದ್ದು ನಮಗೆ ಬ್ಯಾಲೆನ್ಸ್ ಬೇಕು. ಅದು ಯಾವಾಗ ಕರೆಕ್ಟ್ ಆಗಿ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೋ ಆ ಮೊಟ್ಟೆ ಏನ್ ರಿಲೀಸ್ ಆಗಬೇಕು ಅದು ರಿಲೀಸೇ ಆಗಲ್ಲ.
ಹ್ಮ್
ಅದ್ರ ಬದಲು ಅದು ಅಂಡಾಶಯ ಒಳಗೆ ಇರುತ್ತೆ. ಅದು ಕೂಡಿ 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 ನಾವು ಸರ್ಕಲ್ ಆಫ್ ಪರ್ಲ್ ಅಪಿಯರೆನ್ಸ್ ಅಂತ ಹೇಳ್ತೀವಿ. ಅದು ಬರೀ ಪೆರಿಫೆರಲ್ ಮತ್ತೆ ಆ ಅಂಡಾಶಯದ ತುದಿಯಲ್ಲೇ ಎಲ್ಲ ಕಲೆಕ್ಟ್ ಆಗಿ ಅದು ಒಂದು ಸತಿ ನೀವು ಸ್ಕ್ಯಾನ್ ಮಾಡಿದಾಗ ಆ ಅಂಡಾಶಯ ಒಳಗಡೆ ಇದ್ದು ಅದೇ ಒಂದು ಸಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
That is called as polycystic ovarian disease. ಹಂಗಂದ್ರೆ ಒಳಗಡೆನೇ ಇರುತ್ತೆ ಅದು.
ಹ್ಮ್ ಹ್ಮ್
ಅದರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಈ ಥರದ ಸಮಸ್ಯೆಗಳು ಶುರುವಾಗುತ್ತೆ.
ಹ್ಮ್
ಈಗ PCOD ಮತ್ತು PCOS ಇದೆ ಅಲ್ಲ, ಇದು ಯಾವುದೇ ವಯಸ್ಸಿನ ಮಹಿಳೆಯರಿಗೂ ಆಗ್ಬಹುದಾ?
ಹ್ಮ್ ಹೌದು, ಯಾವುದೇ ಮಹಿಳೆಗಾಗ್ಬೋದು. ಬಟ್ ಯೂಶ್ವಲಿ ಎಫೆಕ್ಟ್ ಆಗೋದು ಯಾವಾಗ ಅಂತ ಹೇಳಿದ್ರೆ ರಿಲೇಟೆಡ್ ಏನಾದ್ರು ಕಂಪ್ಲೇಂಟ್ಸ್ ಇದ್ದಾಗ, ಅಂದ್ರೆ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅವ್ರಿಗೆ ಯಾವಾಗ ಮಕ್ಕಳು ಆಗಬೇಕು ಆ ವಯಸ್ಸಲ್ಲಿ ಎಫೆಕ್ಟ್ ಆಗೋದು ಜಾಸ್ತಿ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದು ಮೊಟ್ಟೆ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಮೊಟ್ಟೆ ರಿಲೀಸ್ ಆಗಬೇಕು. ಈ ಕಂಡೀಷನಲ್ಲಿ ಮೊಟ್ಟೆನೇ ರಿಲೀಸ್ ಆಗ್ತಿಲ್ಲ, ಸೊ ಪ್ರೆಗ್ನೆನ್ಸಿ ಚಾನ್ಸಸ್ ಎಲ್ಲ ಇರಲ್ಲ. ಆದ್ರಿಂದ ಅವರಲ್ಲಿ ಎಫೆಕ್ಟ್ ಆಗೋದು ಜಾಸ್ತಿ. ಬಟ್ ಯಾವುದೇ ವಯಸ್ಸಲ್ಲಿ ಇದಾಗ್ಬೋದು.
ಈಗ ಋತುಸ್ರಾವದ ಸಮಯದಲ್ಲಿ ಕೆಲವರಿಗೆ ವಿಪರೀತ, ಅದರಲ್ಲೂ ಮದುವೆ ಆಗದಿರುವ ಮಕ್ಕಳಿಗೆ ವಿಪರೀತ ಹೊಟ್ಟೆ ನೋವು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಸಿಂಪ್ಟಮ್ಸು ಅಂದರೆ ತಲೆನೋವು ಇರ್ಬೋದು, ಬೆನ್ನೋವು ಇರ್ಬೋದು, ಈ ಥರದ್ದೆಲ್ಲ ಕಾಣಿಸ್ಕೊಳುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಏನು ಹೇಳ್ತೀರಾ? ಯಾಕಾಗುತ್ತೆ ಅದು?
ಒಂದ್ಸತಿ ಋತುಚಕ್ರ ಸ್ಟಾರ್ಟ್ ಆದಮೇಲೆ ನೋವು ಬರೋದು ಸಹಜ. ಯಾವ ಥರ ನೋವು ನಾರ್ಮಲ್, ಯಾವ ಥರ ನೋವು ಅಬ್ನಾರ್ಮಲ್ ಅಂತ ಹೇಳಿದ್ರೆ, ಯೂಶ್ವಲಿ ಅವ್ರಿಗೆ ಪೀರಿಯಡ್ಸ್ ಆದಮೇಲೆ ಫಸ್ಟ್ ಡೇ ಸೆಕೆಂಡ್ ಡೇ ನೋವು ಬರ್ತಿದೆ. ಅದು ಅಷ್ಟು ಟ್ಯಾಬ್ಲೆಟ್ ತಗೊಳ್ಳೋಷ್ಟು ಸಿವಿಯರ್ ಏನಿಲ್ಲ, ಬಟ್ ದಿನಚರಿ ಅವ್ರು ನಡ್ಸ್ಕೊಂಡು ಹೋಗ್ಬೋದು ಅಂದರೆ ಪರವಾಗಿಲ್ಲ. ಒಂದೊಂದು ಸತಿ ಒಂದು ಟ್ಯಾಬ್ಲೆಟ್ ಎರಡು ಟ್ಯಾಬ್ಲೆಟಲ್ಲೂ ಪೀರಿಯಡ್ಸ್ ಪೇನ್ ಕಮ್ಮಿ ಆಗ್ತಿದೆ, ಅದಾದರೂ ಪರವಾಗಿಲ್ಲ. ಬಟ್ ಸಮ್ಟೈಮ್ಸ್ ಎಷ್ಟು ಪೇನ್ ಆಗುತ್ತೆ ಅಂತ ಹೇಳಿದ್ರೆ ಪೀರಿಯಡ್ಸ್ ಬರೋಕ್ಕಿಂತ ಮುಂಚೆನೂ ಪೇನ್ ಆಗುತ್ತೆ, ಪೀರಿಯಡ್ಸ್ ಟೈಮಲ್ಲೂ ಪೇನ್ ಆಗುತ್ತೆ, ಪೀರಿಯಡ್ಸ್ ಆದ್ಮೇಲೂ ಪೇನ್ ಆಗುತ್ತೆ. ಅದನ್ನ ನಾವು ಇಂಗ್ಲೀಷಲ್ಲಿ ಟ್ರಿಪಲ್ ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ. ಈ ತರ ಕಂಡೀಷನ್ ಅಲ್ಲಿ ಪೇಷಂಟ್ ತುಂಬಾ ಸಫರ್ ಮಾಡ್ತಿದ್ದಾರೆ, ಅವ್ರಿಗೆ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳೋದ್ ಕಂಡೀಷನ್ ಅಲ್ಲಿ ನೀವು ವೈದ್ಯರನ್ನ ಕಾಣೋದು ಉತ್ತಮ. ಏನಕ್ಕೆ ಅಂದ್ರೆ ಅದಕ್ಕೆ ರಿಲೇಟೆಡ್ ಸರ್ಟನ್ ಕಂಡೀಷನ್ಸ್ ಇರುತ್ತೆ, ಲೈಕ್ ಎಂಡೋಮೆಟ್ರಿಯೋಸಿಸ್ ಅಂತೀವಿ, ಹಂಗಂದ್ರೆ ಚಾಕ್ಲೇಟ್ ಸಿಸ್ಟ್, ಎಡಿನೋಮಯೋಸಿಸ್ ಹಂಗಂದ್ರೆ ಗರ್ಭಕೋಶ ದಪ್ಪ ಆಗಿರೋದು. ಈ ಎಲ್ಲಾ ಕಂಡೀಷನ್ ಅಲ್ಲಿ ಪೇಷಂಟ್ಗೆ ಅಧಿಕವಾದಂತ ಹೊಟ್ಟೆ ನೋವು ಬರೋದು ಕಾಮನ್. ಸೊ ಆ ಕಂಡೀಷನ್ ನಿಮ್ಮ ವೈದ್ಯರದು ಕಾಣೋದು ನಾರ್ಮಲ್. ಇಲ್ಲ ಅಂದ್ರೆ ಅವರು ದಿನಚರಿ ನಡೆಸಬಹುದು, ತುಂಬಾ ಪ್ರಾಬ್ಲಮ್ ಆಗ್ತಿಲ್ಲ, ಒಂದೆರಡು ಮಾತ್ರೆ ತಗೊಂಡು ಕಮ್ಮಿ ಆಗ್ಬೋದು ಅಂದ್ರೆ ನಥಿಂಗ್ ಟು ವರಿ.
ಇದಕ್ಕೆ ಏನು ಟ್ರೀಟ್ಮೆಂಟ್ ಇದೆ? ಅಂದರೆ ಅದಾಗೆ ಸರಿ ಹೋಗುತ್ತೆ ಅಂತ ಭಾಳಷ್ಟು ಜನ ವೈದ್ಯರು ಹೇಳ್ತಾರೆ, ಅಥವಾ ಹೆರಿಗೆ ಆದ್ಮೇಲೆ ಸರಿ ಹೋಗುತ್ತೆ, ಒಂದು ಮಗು ಆದ್ಮೇಲೆ ಸರಿ ಹೋಗುತ್ತೆ ಅನ್ನೋದನ್ನು ಕೇಳಿದ್ದೀನಿ.
So if ಸುಮಾರು ಜನ ಹೇಳ್ತಾರೆ, ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ
ಅದು ಸರಿನಾ?
ಕೇಳಿದ್ದೀರಾ ಅಲ್ವಾ? ಓಕೆ, if underlying ಕಾಸ್ ಏನೂ ಇಲ್ಲ ಅಂದರೆ, ಹಂಗಾರೆ ತುಂಬ ಪೇಷಂಟ್ಗೆ ಪೇನ್ ಬರ್ತಿದೆ, ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ, ಸ್ಕ್ಯಾನಲ್ಲಿ ಗರ್ಭಕೋಶದಲ್ಲಿ ಯಾವುದೇ ಗೆಡ್ಡೆ ಇಲ್ಲ, ಗರ್ಭಕೋಶ ದಪ್ಪ ಆಗಿಲ್ಲ, ಯಾವುದೇ ಅಂಡಾಶಯದಲ್ಲಿ ಏನು ಸಿಸ್ಟ್ ಅಂತಾರೆ ಏನೂ ಇಲ್ಲ ಅಂದರೆ ಅದು ತಂತಾನಾಗೆ ಕಮ್ಮಿ ಆಗುತ್ತೆ.
ಹ್ಮ್
ನಾವು ಏನಕ್ಕೆ ಹೇಳ್ತೀವಿ ಒಂದು ಡೆಲಿವರಿ ಆದ್ಮೇಲೆ ಕಮ್ಮಿ ಆಗುತ್ತೆ ಅಂದರೆ, ಅದು ಗರ್ಭಕೋಶ ಯೂಶ್ವಲಿ ಅದು ಪೇನ್ ಏನಕ್ಕೆ ಬರೋದು ಅಂತ ಹೇಳಿದ್ರೆ, ನಮ್ದು ಮುಟ್ಟಿನ ರಕ್ತ ಹೊರಗಡೆ ಹೋಗ್ಲಿಕ್ಕೆ ಗರ್ಭಕೋಶ ಹಿಂಡುತ್ತೆ. ಆ ಹಿಂಡ ಕಾರಣದಿಂದ ಅದು ಒಂದು ಹಾರ್ಮೋನ್ ಇದೆ ಅಗೇನ್ ಪ್ರೊಜೆಸ್ಟ್ರಾನ್ ಅಂತ, ಅದು ಹಿಂಡ ಕಾರಣದಿಂದ ಪೇಷಂಟ್ಗೆ ಅಷ್ಟು ಸಿವಿಯರ್ ಆಗಿ ನೋವು ಬರೋದು.
ಹ್ಮ್ ಹ್ಮ್ ಹ್ಮ್
ಇದು ಯಾವಾಗ ಒಂದು ಡೆಲಿವರಿ ಆಗುತ್ತೆ, ನಾವು ಹೇಳೋದು ಎಲ್ಲ ಲಿಗಮೆಂಟ್ಸ್, ಅದಕ್ಕೆ ಅಟ್ಯಾಚ್ಮೆಂಟ್ಸ್ ಏನಿರುತ್ತೆ ಯೂಟ್ರಸ್ಗೆ, ಅದೆಲ್ಲ ಲ್ಯಾಕ್ಸ್ ಆಗುತ್ತೆ, ಆದ್ರಿಂದ ಪೇನ್ ಕಮ್ಮಿ ಆಗುತ್ತೆ ಅಂತ ಹೇಳ್ತೀವಿ. ಆಮೇಲೆ ಅದ್ರ ಜೊತೆ ಹಾರ್ಮೋನಲ್ ಲೆವೆಲ್ ಆಲ್ಸೋ ಸ್ವಲ್ಪ ಕಮ್ಮಿ ಆಗುತ್ತೆ, ಆದ್ರಿಂದ ಪೇನ್ ಕಮ್ಮಿ ಆಗುತ್ತೆ ಅಂತ ಹೇಳ್ತೀವಿ. ಹೌದು, ದಿನಚರಿ ನಾವು ನೋಡಿರೋ ಪ್ರಕಾರ ಒಂದು ಡೆಲಿವರಿ ಆದ್ಮೇಲೆ if there is no underlying cause, ಹಂಗಂದ್ರೆ ಯಾವುದೇ ಸಿಸ್ಟ್ ಇಲ್ಲದೆ ಇದ್ರೆ ಅವ್ರಿಗೆ ಏನು ನೋವು ಬರ್ತಿತ್ತು ಮುಂಚೆಗಿಂತ ಸ್ವಲ್ಪ ಶೇಕಡ ಕಮ್ಮಿ ಆಗುತ್ತೆ.
ಈಗ ಒಂದು ಋತುಚಕ್ರ ಅಂತಂದ್ರೆ 1ರಿಂದ 7 ದಿನ ಅಲ್ವಾ?
ಹ್ಮ್ ಹ್ಮ್ ಹೌದು. ಹ್ಮ್
ಅಥವಾ 5 ದಿನ ಇರ್ಬೋದು, ಒಬ್ರಿಗೆ 3 ದಿನಕ್ಕೆ ನಿಲ್ಲುತ್ತೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಹೆಚ್ಚಿಗೆ ಆದಾಗ ಏನಾದರೂ ತೊಂದರೆ ಇದೆ ಅಂತ ಅರ್ಥನಾ?
ಹೌದು, ಬ್ಲೀಡಿಂಗ್ ಯಾವಾಗ ಜಾಸ್ತಿ ಸುಮಾರು ಜನ ಬರ್ತಾರೆ ಏನು ಅಂತ ಹೇಳಿದ್ರೆ 1ನೇ ದಿನದಿಂದ 7ನೇ ದಿನದವರೆಗೆ, ಆಮೇಲೆ ಬರ್ತಾ ಬರ್ತಾ 1ನೇ ದಿನ, 2ನೇ ದಿನ, 3ನೇ ದಿನ, 4ನೇ ದಿನ ಬ್ಲೀಡಿಂಗ್ ತುಂಬ ಆಗ್ತಿದೆ, ಒಂದು 3ರಿಂದ 4 ಪ್ಯಾಡ್ ಚೇಂಜ್ ಮಾಡ್ತಿದ್ದಾರೆ, ವಿತ್ ಪ್ಯಾಸೇಜ್ ಆಫ್ ಸ್ವಲ್ಪ ಗೆಡ್ಡೆ ಥರ ಹೋಗ್ತಿದೆ, ಸ್ವಲ್ಪ ಮಟ್ಟಿಗೆ ಗೆಡ್ಡೆ ಥರ ಹೋಗ್ತಿದೆ ಅಂದರೆ ಅದು ಪರವಾಗಿಲ್ಲ.
ಹ್ಮ್ ಹ್ಮ್
ಆಮೇಲೆ 4, 5, 6, 7 ಬರ್ತಾ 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 ಕಮ್ಮಿ ಆಗ್ತಾ ಹೋಗಬೇಕು. ಇದನ್ನ ನಾವೇನಂತೀವಿ, ನಾರ್ಮಲ್ ಸೈಕಲ್ ಅಂತ ಹೇಳ್ತೀವಿ. 25 to 32 days ಆಗಬೇಕು ಪೀರಿಯಡ್ಸ್. ಆಮೇಲೆ 1ರಿಂದ 7 ದಿನದವರೆಗೂ ಪೀರಿಯಡ್ಸ್ ಆಗಬೇಕು. Around 3 to 4 pads per day change ಮಾಡಬೇಕು. ವಿತ್ ಪ್ಯಾಸೇಜ್ ಆಫ್ ಸ್ವಲ್ಪ ಗೆಡ್ಡೆ, ವಿತ್ ನೋವು ಸ್ವಲ್ಪ ಮಿನಿಮಲ್ ಮೈಲ್ಡ್ ಪೇನ್ ಇದ್ರೆ ಇದು ನಾರ್ಮಲ್ ಅಂತ ಹೇಳ್ತೀವಿ. ಅದು ಯಾವಾಗ ರಕ್ತಸ್ರಾವ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಯಾವಾಗ 7 ದಿನದ್ಗಿಂತ ಮೇಲೆ ಜಾಸ್ತಿ ಆಗುತ್ತೆ, 7 ದಿನದ್ಗಿಂತ ಮೇಲೆ 10 ದಿನ 12 ದಿನ ಕಂಟಿನ್ಯೂಸ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ.
ಹ್ಮ್
ಆಮೇಲೆ changing of 5 to 6 pads per day, ಒಂದು ದಿನದಲ್ಲಿ 5ರಿಂದ 7 ಪ್ಯಾಡ್ವರೆಗೂ ಚೇಂಜ್ ಮಾಡ್ತಾರೆ.
ಹ್ಮ್
ಆಮೇಲೆ ಪ್ರತಿ ಸತಿ ಅವರು ಬಾತ್ರೂಮ್ಗೆ ಹೋದಾಗ ಗೆಡ್ಡೆ ಗೆಡ್ಡೆ ತರ ಹೋಗ್ತಾನೆ ಇರುತ್ತೆ ಅಂತಾರೆ, ಅದು ಅಬ್ನಾರ್ಮಲ್.
ಹ್ಮ್
ಹಂಗಂದ್ರೆ ಇದು ನಾರ್ಮಲ್ ಅಲ್ಲ, ಜಾಸ್ತಿ ರಕ್ತಸ್ರಾವ ಅಂತ ಅರ್ಥ. ಇನ್ ಕೇಸ್ ಬಟ್ಟೆ ಏನಾದರೂ ಯೂಸ್ ಮಾಡಿದ್ರೆ ಅವರು, ನಾವು ಒಂದು ಬಟ್ಟೆ ಪೂರ್ತಿ ಆದ್ರೆ 4 ಪ್ಯಾಡ್ ಅಂತ ಕನ್ಸಿಡರ್ ಮಾಡ್ತೀವಿ.
ಹ್ಮ್
ಆ ಕಂಡೀಷನ್ ಅಲ್ಲಿ ಅದು ತುಂಬಾ ರಕ್ತಸ್ರಾವ, ಜಾಸ್ತಿ ರಕ್ತಸ್ರಾವ ಅಂತ ಹೇಳ್ತೀವಿ. ಇನ್ನೊಂದು ಮೇನ್ ಅಂತ ಹೇಳಿದ್ರೆ ರಾತ್ರಿ ಎಲ್ಲ ಎದ್ದು ಅವರು ಪದೇ ಪದೇ ಪ್ಯಾಡ್ ಚೇಂಜ್ ಮಾಡ್ತಿದ್ದಾರೆ, ಪದೇ ಪದೇ ಬಟ್ಟೆ ಚೇಂಜ್ ಮಾಡ್ತಿದ್ದಾರೆ, ಇಲ್ಲಾಂದ್ರೆ ಅವ್ರು ಮಲ್ಗಿರೋ ಬೆಡ್ಶೀಟ್ ಎಲ್ಲ ಫುಲ್ ಸೋಕ್ ಆಗಿದೆ ಅಂತ ಹೇಳಿದ್ರೆ ಅದು ತುಂಬಾ ರಕ್ತಸ್ರಾವ. ಆಗ ನಿಮ್ಮ ವೈದ್ಯರನ್ನು ಕಾಣೋದು ಉತ್ತಮ.
ಹ್ಮ್ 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 ಮೇಡಮ್, ಈಗ ಫೈಬ್ರಾಯ್ಡ್ ಅನ್ನೋದು ಕೂಡ ಇತ್ತೀಚೆಗೆ ತುಂಬ ಕೇಳ್ತೀವಿ.
ಹ್ಮ್ ಹ್ಮ್
ಸಿಸ್ಟ್ಗೆ ಮತ್ತೆ ಫೈಬ್ರಾಯ್ಡ್ಗೆ ಏನು ವ್ಯತ್ಯಾಸ?
ಫೈಬ್ರಾಯ್ಡ್ ಅಂತ ಹೇಳೋದು ಗರ್ಭಕೋಶದ ಒಳಗಿಂದ ಆಗೋದು, ಸಿಸ್ಟ್ ಅಂತ ಹೇಳೋದು ಅಂಡಾಶಯದಲ್ಲಿ ಆಗೋದು, ಆಯ್ತಾ?
ಹ್ಮ್ ಹಾಂ ಹ್ಮ್
ಸೊ ಎರಡರದು ಸಿಸ್ಟ್ ಮತ್ತೆ ಫೈಬ್ರಾಯ್ಡ್ ಎರಡು ಬೇರೆ ಬೇರೆ, ಗರ್ಭಕೋಶನೇ ಬೇರೆ, ಅಂಡಾಶಯನೇ ಬೇರೆ.
ಹ್ಮ್
ಅದು ಸಿಸ್ಟಮ್ ಒಂದೇ, ಆದರೆ ಗರ್ಭಕೋಶದಲ್ಲಿ ಆಗ ಗೆಡ್ಡೆ ಅದು ಏನಂದ್ರೆ ಗರ್ಭಕೋಶದ ನಾರ್ಮಲ್ ಸೆಲ್ಸೇ ಎಕ್ಸೆಸಿವ್ ಮಲ್ಟಿಪ್ಲೈ ಆದಾಗ ಅದು ಗೆಡ್ಡೆ ಫಾರ್ಮ್ ಆಗುತ್ತೆ, ಅದನ್ನ ನಾವು ಫೈಬ್ರಾಯ್ಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದೇ ರೀತಿ ನಮ್ಮ ಓವೇರಿಯನ್ ಸಿಸ್ಟ್ ಅಂತ ಹೇಳೋದು ಅದು ಹೊರಗಡೆಯಿಂದ ಓವೇರಿಯನ್ ಸೆಲ್ಸ್ ಅನ್ನೆಸೆಸರಿ ಮಲ್ಟಿಪ್ಲೈ ಆದಾಗ ಅದರಲ್ಲಿ ನೀರು ತುಂಬಿಕೊಂಡು, ಅದರಲ್ಲೂ ಬೇರೆ ತರ ನೀರು, ಕ್ಲಿಯರ್ ನೀರ್ ಅಂತ ಹೇಳ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮ್ಯೂಕಸ್ ಅಂತ, ಮ್ಯೂಸಿನಸ್ ಅಂತ ಹೇಳ್ತೀವಿ.
ಹ್ಮ್
ಅವೆಲ್ಲ ಬೇರೆ ಬೇರೆ ಸಿಸ್ಟ್. ಇನ್ನೊಂದು ಹೇಳ್ತೀವಿ ಡರ್ಮಾಯ್ಡ್ ಸಿಸ್ಟ್ ಅಂತ ಹೇಳ್ಬಿಟ್ಟು. ಡರ್ಮಾಯ್ಡ್ ಸಿಸ್ಟ್ ಅಂತ ಹೇಳಿದ್ರೆ ಅದು ಹುಟ್ಟುತ್ತಾನೆ ಸಿಸ್ಟ್ ಆಗೋದು. ಅದರಲ್ಲಿ ನೀವು ನೋಡ್ಪಟ್ರೆ ಅದ್ರಲ್ಲಿ ಕೂದ್ಲಿರುತ್ತೆ, ಹಲ್ಲಿರುತ್ತೆ, ಕೊಬ್ಬಿನಂಶ ಇರುತ್ತೆ, ಈ ತರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಅವೆಲ್ಲ ಹೇಳೋದು ಅಂಡಾಶಯಗಳ ಸಿಸ್ಟ್ ಅಂತ.
ಹ್ಮ್
ಇನ್ನೊಂದು ಸಿಸ್ಟ್ ಬಂದು ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ ಅಂತ ಹೇಳ್ತೀವಿ. ಅದು ಅದ್ರ ಒಳಗಡೆ ಚಾಕ್ಲೇಟ್ ತರ ಮೆಟೀರಿಯಲ್ ಇರುತ್ತೆ. ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ತರ ಸಿಸ್ಟ್.
ಟೈಮ್ಸ್ ನೀವು ಕೇಳ್ಪಟ್ಟಿದ್ದೀರಾ ನನಗೆ ಸಿಸ್ಟ್ ಇದೆ ಅಂತ. ಅದರಲ್ಲೂ ಎರಡು ಥರ ಸಿಸ್ಟ್ ಇದೆ, ಒಂದು ನಾರ್ಮಲ್ ಸಿಸ್ಟ್, ಒಂದು ಅಬ್ನಾರ್ಮಲ್ ಸಿಸ್ಟ್. ನಾರ್ಮಲ್ ಸಿಸ್ಟ್ ಅನ್ನೋದು ಅಂಡಾಶಯದಿಂದ ಅಂಡಾಣು ರಿಲೀಸ್ ಆದಮೇಲೆ ಆ ಸಿಪ್ಪೆ ಏನಿರುತ್ತೆ ಸುತ್ತಮುತ್ತ ನೀರೆಲ್ಲ ತುಂಬಿಕೊಂಡು ಒಂದು ಕ್ಲಿಯರ್ ಸಿಸ್ಟ್ ಥರ ಆಗುತ್ತೆ. ಹಂಗಂದ್ರೆ ಅದರೊಳಗೆ ಬರೀ ಖಾಲಿ ನೀರಿರುತ್ತೆ. If that cyst size less than 4 centimetre ಅಂದರೆ ಅದಕ್ಕೆ ಏನೂ ಮಾಡ್ಲಿಕ್ಕೆ ಬೇಡ, ಆಯ್ತಾ? ನೀವು ವೇಟ್ ಮಾಡ್ಬೋದು. ನೀವು ಡಾಕ್ಟರ್ ಹತ್ರನೂ ಹೋದ್ರೂ ಹೇಳ್ತಾರೆ any cyst less than 4 centimetre, 4 centimetre ಕೆಳಗಡೆ ಅದು ಕ್ಲಿಯರ್ ಸಿಸ್ಟ್, ಬರೀ ನೀರಿದೆ ಒಳಗಡೆ ಅಂತ ಹೇಳಿದ್ರೆ ಅದಕ್ಕೆ ಏನೂ ಮಾಡ್ಲಿಕ್ಕೆ ಬೇಡ, ವೇಟ್ ಮಾಡಿ 3 ತಿಂಗಳು ತಂತಾನಾಗಿ ತಾನೇ ಸರಿ ಹೋಗುತ್ತೆ. ಇನ್ನೊಂದು ಅದೇ ತರ ಸಿಸ್ಟ್ ಹೆಮರೇಜಿಕ್ ಸಿಸ್ಟ್ ಅಂತ ಹೇಳ್ತೀವಿ. ಹಂಗಂದ್ರೆ ಅದ್ರೊಳಗೆ ರಕ್ತ ಇರುತ್ತೆ, ಅದನ್ನೂ ಅಷ್ಟೇ ನೀವು ವೇಟ್ ಮಾಡ್ಬೋದು. ನಿಮ್ಗೆ ಹೊಟ್ಟೆ ನೋವಿಲ್ಲ, ಏನೂ ಪ್ರಾಬ್ಲಮ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾಯ್ಬೋದು. ಅದರಿಂದನೂ ಅಷ್ಟೇ ನಿಮಗೆ 3 ತಿಂಗಳು ವೇಟ್ ಮಾಡಿದ್ರೆ ಅದು ಅಷ್ಟೇ ತಂತಾನೆಗೆ ತಾನು ಸರಿ ಹೋಗುತ್ತೆ. ಇನ್ನು ಬೇರೆ ತರ ಸಿಸ್ಟ್ಗಳು ನಾನು ಹೇಳಿದ ಪ್ರಕಾರ ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ ಇರ್ಬೋದು, ಇಲ್ಲ ಅಂದ್ರೆ ಡರ್ಮಾಯ್ಡ್ ಸಿಸ್ಟ್, ಇಲ್ಲ ಅಂದ್ರೆ ಮ್ಯೂಸಿನಸ್ ಸಿಸ್ಟ್, ಇಲ್ಲ ಅಂದ್ರೆ ಬರ್ತಾ ಬರ್ತಾ ಸಿಸ್ಟ್ ಸೈಜ್ ಜಾಸ್ತಿ ಆಗ್ತಿದೆ, ಆ ತರ ಕಂಡೀಷನ್ ಅಲ್ಲಿ ಅದಕ್ಕೆ ತಕ್ಕಂತಹ ವೈದ್ಯರಿಗೆ ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ತಕ್ಕಂತಹ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ. ಈಗ ಫೈಬ್ರಾಯ್ಡ್ ಬಂದ್ರೆ ಫೈಬ್ರಾಯ್ಡ್ ಯೂಟ್ರಸ್ ಹೇಳಿದ ಪ್ರಕಾರ ಅದು ಸುಮಾರು ತರ ಫೈಬ್ರಾಯ್ಡ್ ಬರುತ್ತೆ. ಹಂಗಂದ್ರೆ ಆ ಫೈಬ್ರಾಯ್ಡ್ ಹೊರ್ಗೆ ಗರ್ಭಕೋಶ ಹೊರಗಿರುತ್ತೆ, ಒಳಗಿರುತ್ತೆ. ಸುಮಾರು ಫೈಬ್ರಾಯ್ಡ್ ಏನೋ ತೊಂದರೆನೇ ಕೊಡಲ್ಲ. 8 ಸೆಂಟಿಮೀಟರ್ 10 ಸೆಂಟಿಮೀಟರ್ ಆದ್ರೂ ಅದಕ್ಕಿಂತ ನಿಮ್ಗೆ ಏನೂ ತೊಂದರೆ ಆಗಲ್ಲ. ಆ ತರದಕ್ಕೆ ಫಾಲೋ ಅಪ್ ಅಲ್ಲಿ ಇಟ್ಕೊಂಡು ನೀವು ನೋಡ್ಕೊಳ್ಬಹುದು. ಫೈಬ್ರಾಯ್ಡ್ 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಇದ್ರು ಒಳಗಡೆ ಇದ್ದಾಗ ಅದರಿಂದ ನಿಮ್ಗೆ ತುಂಬಾ ಹೊಟ್ಟೆ ನೋವು ಬರೋ ಚಾನ್ಸಸ್, ತುಂಬಾ ಬ್ಲೀಡಿಂಗ್ ಆಗೋ ಚಾನ್ಸಸ್ ಆ ಥರ ಎಲ್ಲ ಇದ್ದಾಗ ಅದಕ್ಕೆ ತಕ್ಕಂತ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ. ಓನ್ಲಿ ಗಡ್ಡೆ ಇದೆ ಅಂತೆಲ್ಲ ಪ್ರಾಬ್ಲಮ್, ಸೈಜ್ ಆಫ್ the ಗೆಡ್ಡೆ ಮತ್ತೆ ಲೊಕೇಶನ್, ಯಾವ ಜಾಗದಲ್ಲಿ ಗೆಡ್ಡೆ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದ್ರ ಮೇಲೆ ಆ ವೈದ್ಯರು ನೋಡಿ ಅದರ ಟ್ರೀಟ್ಮೆಂಟ್ ಡಿಸೈಡ್ ಮಾಡ್ತಾರೆ ಹೇಗೆ ಮಾಡೋದು ಅಂತ.
ನಾವು ಈಗ ಸುಮಾರು ಕೇಸ್ಗಳನ್ನ ಕೇಳ್ತೀವಿ, ಯೂಟ್ರಸ್ ರಿಮೂವ್ ಮಾಡೋದು, ಗರ್ಭಚೀಲ ತೆಗೆದು ಹಾಕೋದು, ಅದೆಲ್ಲ ಯಾಕಾಗುತ್ತೆ? ಹಿಂದೆ ಈ ತರದ ಚಿಕಿತ್ಸೆನೇ ಲಭ್ಯ ಇರಲಿಲ್ಲ ಅಲ್ವಾ?
ಹಿಂದೆ ಚಿಕಿತ್ಸೆ ಲಭ್ಯವಿರಲಿಲ್ಲ, ಯಾಕಂದ್ರೆ ಡಯಾಗ್ನೋಸು ಆಗ್ತಿರ್ಲಿಲ್ಲ. ಸುಮಾರು ಜನ ರಕ್ತಸ್ರಾವ ಆಗಿ ಸತ್ರು, ರಕ್ತಸ್ರಾವ ಆಗಿ ಸತ್ರು ಅಂತ. ಸೊ ಪ್ರಾಬ್ಲಮ್ ಏನಾಗ್ತಿತ್ತು ಅಂದ್ರೆ ಆಗ್ಲೂ ಈ ಕಾರಣಗಳು ಇರ್ತಿತ್ತು, ಅದರಿಂದ ಜನಕ್ಕೆ ರಕ್ತಸ್ರಾವ ಆಗ್ತಿತ್ತು. ಬಟ್ ಅವ್ರಿಗೆ ನಾಲೆಜ್ ಇರ್ತಿರ್ಲಿಲ್ಲ, ಎಲ್ಲಿ ಯಾರ ಹತ್ರ ತೋರಿಸ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ, ಅದಕ್ಕೆ ಕರೆಕ್ಟ್ ಆಗ ಟ್ರೀಟ್ಮೆಂಟ್ ಇರ್ಲಿಲ್ಲ. ಈಗ ನಮ್ಮ ಟ್ರೀಟ್ಮೆಂಟ್ ಬಂದು ಸುಮಾರು ಅಡ್ವಾನ್ಸ್ ಆಗಿದೆ. ಈಗ ರಕ್ತಸ್ರಾವ ಆಗ್ತಿದೆ ಅಂದ ತಕ್ಷಣ ನಮ್ಮ ಹೆಂಗಸ್ರಿಗೆ ಗೊತ್ತು ಈ ರಕ್ತಸ್ರಾವ ನಾರ್ಮಲ್ ಅಲ್ಲ, ಹೋಗಿ ಡಾಕ್ಟರ್ ತೋರಿಸ್ಬೇಕು ಅಂತ. ಆಮೇಲೆ ಹೈಯರ್ ಲೆವೆಲ್ ಆಫ್ ಇನ್ವೆಸ್ಟಿಗೇಷನ್ಸ್ ಇದೆ, ಅಲ್ಟ್ರಾಸೌಂಡ್ ಆಗಿರ್ಬೋದು, CT ಆಗಿರ್ಬೋದು, MRI ಆಗಿರ್ಬೋದು. ಇವೆಲ್ಲ ನಾವು ಮಾಡಿದಾಗ ಬೇಗ ಅದಕ್ಕೆ ತಕ್ಕಂತಹ ಪ್ರಾಬ್ಲಮ್ ಏನಾಗ್ತಿದೆ ಅದನ್ನ ನಾವೀಗ ಬೇಗ ಕಂಡುಹಿಡಿಬಹುದು, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ಲಾಟ್ ಆಫ್ ಟೈಮ್ಸ್ ಏನಾಗ್ತಿದೆ ಅಂದ್ರೆ ಫೈಬ್ರಾಯ್ಡ್ ಯೂಟ್ರಸ್ ಅಂತ ಇದೆ, ಬಟ್ ಆ ಫೈಬ್ರಾಯ್ಡ್ ಯೂಟ್ರಸ್ ಇಂದ ನಿಮ್ಗೆ ನಿಜವಾಗ್ಲೂ ಪ್ರಾಬ್ಲಮ್ ಆಗ್ತಿದ್ಯಾ ಅದು ಇಂಪಾರ್ಟೆಂಟ್ ಆಯ್ತಾ. Any time 2 to 3 centimetre fibroid ಇದೆ, ಗರ್ಭಕೋಶದ ಹೊರಗಡೆ ಇದೆ ಅಂದ್ರೆ ಅದಕ್ಕೆ ನಾರ್ಮಲಿ ಟ್ರೀಟ್ಮೆಂಟ್ ಬೇಕಾಗಲ್ಲ. ಅದೇ 2 to 3 centimetre fibroid ಒಳಗಡೆ ಇದೆ ಹಂಗಂದ್ರೆ ನಾವು ಸಬ್ ಮ್ಯೂಕೋಸಲ್ ಫೈಬ್ರಾಯ್ಡ್ ಅಂತ ಹೇಳ್ತೀವಿ. ಹಂಗಂದ್ರೆ ಒಳಗಡೆ ನಮ್ದು ಏನಿರುತ್ತೆ ಗರ್ಭಕೋಶದ ಒಳಗೆ ಜಾಗ ಇರುತ್ತೆ, ಅಲ್ಲಿ ಬರ್ತಿರುತ್ತೋ ಆಗ ಬ್ಲೀಡಿಂಗ್ ಎಲ್ಲ ಚಾನ್ಸಸ್ ಆಗ ಜಾಸ್ತಿ. ಆಮೇಲೆ ತುಂಬಾ ಸ್ಪಾಟಿಂಗ್ ಅಂತೀವಿ, ಚೂರ್ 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 ಚೂರು ಗಲೀಜ್ ನೀರ್ ಹೋಗ್ತಾನೆ ಇರುತ್ತೆ. ಅದ್ರ ಜೊತೆಗೆ ಪೇಷಂಟ್ಗೆ ತುಂಬಾ ಹೊಟ್ಟೆ ನೋವು ಬರುತ್ತೆ ಆಯ್ತಾ. ಇವೆಲ್ಲ ಕಂಡೀಷನ್ ಇದ್ದಾಗ ಪೇಷಂಟ್ಗೆ ಯಾವಾಗ ಏಜ್ 40+ ಆಗಿರುತ್ತೆ, ಆಗ ಪೇಷಂಟ್ ಇಷ್ಟೊಂದೆಲ್ಲ ತೊಂದರೆ ಆಗ್ತಿರ್ಬೇಕಾದ್ರೆ we advise them one condition is hysterectomy ಅಂತ, ಅಂದ್ರೆ ಗರ್ಭಕೋಶ ತೆಗಿಯೋ ಸರ್ಜರಿ ಅಂತ ಹೇಳ್ತೀವಿ. ಬಟ್ ಅದೇ ಆ ಥರ ಒಳಗಡೆ ಗರ್ಭಕೋಶ ಒಳಗಡೆನೆ ಬರ್ತಿಲ್ಲ, ಹೊರಗಡೆ ಇದೆ, ಸ್ವಲ್ಪ ಮಧ್ಯದಲ್ಲಿ ಇದೆ ಅಂತ ಹೇಳಿದಾಗ ಅದಕ್ಕೆ ಆದಂಥ ಟ್ರೀಟ್ಮೆಂಟ್ ಇದೆ. ನಾವು ಟ್ಯಾಬ್ಲೆಟ್ ಕೊಡ್ತೀವಿ ಅವ್ರಿಗೆ, ಟ್ಯಾಬ್ಲೆಟ್ ಅಲ್ಲಿ ಪೀರಿಯಡ್ಸ್ ಕಮ್ಮಿ ಆಗಕ್ಕೆ ಟ್ಯಾಬ್ಲೆಟ್ ಕೊಡ್ತೀವಿ, ಆ ಗೆಡ್ಡೆ ಶ್ರಿಂಕ್ ಆಗಕ್ಕೆ ಟ್ಯಾಬ್ಲೆಟ್ ಇದೆ ಅದನ್ನ ಕೊಡ್ತೀವಿ. ಇನ್ನೊಂದು ವಂಕಿ ತರ ಮೆರಿನಾ ಅಂತ ಬಂದಿದೆ, ಅದು ಅಷ್ಟೇ ಬ್ಲೀಡಿಂಗ್ ಕಮ್ಮಿ ಮಾಡ್ಲಿಕ್ಕೆ ಅದು ಯೂಸ್ ಆಗುತ್ತೆ, ಅದು ಅಷ್ಟೇ one of the good option ಇರ್ಬೋದು. ಇವೆಲ್ಲಾದ್ರ ಮೇಲೂ ಇಷ್ಟೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಪೇಷಂಟ್ಗೆ ಕಮ್ಮಿ ಆಗ್ಲಿಲ್ಲ, ಬ್ಲೀಡಿಂಗ್ ಕಮ್ಮಿ ಆಗಿಲ್ಲ, ಮತ್ತೆ ಸ್ರಾವ ಆಗ್ತಾನೆ ಇದೆ ಅಂದಾಗ ಮಾತ್ರ ಲಾಸ್ಟ್ ಆಪ್ಷನ್ ಬಂದು ಸರ್ಜರಿ.
ಈಗ ಋತುಚಕ್ರ ಆರಂಭ ಆದಾಗಿಂದ ಹಿಡಿದು ಫಲವಂತಿಕೆ ಪೀರಿಯಡ್ ಏನಿದೆ ಮಕ್ಕಳಾಗೋದು, ಅದೆಲ್ಲ ಆದ್ಮೇಲೆ ಮುಟ್ಟಿನ ಏರುಪೇರು ಆರಂಭ ಆಗುತ್ತೆ ಅಲ್ವಾ? ಆ ಸಮಯದಲ್ಲಿ ಯಾವುದು ಸಹಜ ಋತುಸ್ರಾವ, ಯಾವುದು ಅಸಹಜ?
ಋತುಬಂಧ ಅಂತ ನಾವೇನಂತೀವಿ, ಅದು ಸ್ಟಾರ್ಟ್ ಆಗೋದು ನಮ್ಮ ಇಂಡಿಯನ್ ಪಾಪ್ಯುಲೇಷನ್ ಬಂದು 49ರಿಂದ 52 ವರ್ಷದವರೆಗೂ ಎನಿ ಟೈಮ್ ಋತುಬಂಧ ಆಗ್ಬೋದು. ಸೊ ಋತುಬಂಧ ಆಗ 1ರಿಂದ 2 ವರ್ಷದ ಮುಂಚೆ ಅವ್ರಿಗೆ ಸ್ವಲ್ಪ ಮೆನ್ಸ್ಟ್ರಲ್ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗುತ್ತೆ.
ಬೇಗನೆ ಆಗುತ್ತಂತಲ್ಲ ಕೆಲವು.
ಅದೇ ಡಿಪೆಂಡ್ಸ್ ಅಪಾನ್ ಫ್ಯಾಮಿಲಿ ಆಲ್ಸೋ, ಅವ್ರದ್ದು ಲೈಫ್ ಸ್ಟೈಲ್ ಚೇಂಜಸ್, ದಪ್ಪ ಇದ್ದಾರಾ ಇಲ್ಲ ಅಂತ ಸಣ್ಣ ಇದ್ದಾರಾ, ಅವ್ರು ಎಷ್ಟು ಆಕ್ಟಿವ್ ಆಗಿದ್ದಾರೆ, ಅದ್ರ ಎಲ್ಲಾದ್ರ ಮೇಲೂ ಅದ್ರ ಜೊತೆ ಅವ್ರ ಫ್ಯಾಮಿಲಿ ಆಲ್ಸೋ, ಅವ್ರ ಅಮ್ಮಂಗೆ ಯಾವಾಗ ನಿಂತಿತ್ತು, if in case ಅವ್ರ ಅಮ್ಮಂಗೆ ಏನಾದ್ರು ಬೇಗ ನಿಂತಿದ್ರೆ ಇವ್ರಿಗೂ ನಿಲ್ಲ ಚಾನ್ಸಸ್ ಬೇಗ ಇರುತ್ತೆ, ಅದು ಜೆನೆಟಿಕ್ ಬರುತ್ತೆ ಒಂದೊಂದ್ಸತಿ. ಆದ್ರಿಂದ ಅವ್ರಿಗೂ 45 ವರ್ಷ 46 ವರ್ಷದೊಳಗೆ ನಿಲ್ಬೋದು. ನಾನು ಹೇಳ್ತಿರೋದು ಐಡಿಯಲಿ ನಾರ್ಮಲ್ ಈಗ 100 ಜನದಲ್ಲಿ ತಕೊಂಡ್ರೆ ಒಂದು 10 ಜನಕ್ಕೆ ಕರೆಕ್ಟ್ 49ರಿಂದ 52 ವರ್ಷದವರೆಗೂ ನಿಲ್ಬೋದು. ನಮ್ಮ Indian population this is the ideal age for menopause ಅಂತ. ಸ್ವಲ್ಪ ಜನಕ್ಕೆ ಬೇಗ ಆಗುತ್ತೆ, ಸ್ವಲ್ಪ ಜನಕ್ಕೆ ಇನ್ನೂ ಲೇಟಾಗಿ ಆಗುತ್ತೆ. ಇನ್ನೂ ಲೇಟಾಗಿ ಏನಾದ್ರು 55 ವರ್ಷದವರೆಗೂ ಅವ್ರಿಗೆ ಮುಟ್ಟು ನಿಂತಿಲ್ಲ ಅಂದ್ರೆ ಅದು ನೀವು ವೈದ್ಯರಿಗೆ ತೋರಿಸೋದು 100% ರಿಕ್ವೈರ್ಡ್. ಹೋಗಿ ನೀವು ತೋರಿಸ್ಬೇಕು, ಗರ್ಭಕೋಶದ ಒಳಗಡೆ ಏನೋ ಸಮಸ್ಯೆ ಆಗ್ತಿದೆಯಾ, ಯಾಕೆ ಇನ್ನೂ ಬ್ಲೀಡಿಂಗ್ ಆಗ್ತಿದೆ ಅಂತ. ಬಟ್ ಅದೇ ನಿಮ್ಗೆ 52 ವರ್ಷದ ಒಳಗೆ ನಿಂತ್ರೆ it is correct ಅಂತ. ಸೊ ಈಗ ಏನ್ ಪ್ರಾಬ್ಲಮ್ ಆಗ್ಬೋದು ಋತು ಬಂದ ಟೈಮಲ್ಲಿ ಅಂತ ಹೇಳಿದ್ರೆ, ಯೂಶ್ವಲಿ ಇನಿಷಿಯಲಿ ಸ್ಟಾರ್ಟ್ ಆಗೋದು ಹೇಗೆ ಅಂದ್ರೆ ಪೇಷಂಟ್ಗೆ ಇರ್ರೆಗ್ಯುಲರ್ ಸೈಕಲ್ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಇನ್ 2 months, 2 ತಿಂಗಳಿಗೆ ಒಂದ್ಸತಿ, 3 ತಿಂಗಳಿಗೆ ಒಂದ್ಸತಿ, ಇಲ್ಲ ಅಂತ ಹೇಳಿದ್ರೆ 6 ತಿಂಗಳಿಗೆ ಒಂದ್ಸತಿ, ಆ ತರ ಸ್ಟಾರ್ಟ್ ಆಗಿ ಕೊನೆಗೆ ಒಂದ್ ವರ್ಷಕ್ಕೆ ಒಂದ್ಸತಿ ಅದು ನಿಂತೋಗುತ್ತೆ. ಯಾವಾಗ ಒಂದ್ ವರ್ಷ ಆದ್ರೂ ಪೇಷಂಟ್ಗೆ ರಕ್ತಸ್ರಾವ ಆಗಲ್ವೋ ಆಗ ನಾವು ಅದನ್ನ ಮೆನೋಪೋಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದ್ರ ಜೊತೆಗೆ ಏನ್ ನಾರ್ಮಲ್ ಅಂದ್ರೆ ಈ 2 ತಿಂಗಳಿಗೆ ಒಂದ್ಸತಿ, 3 ತಿಂಗಳಿಗೆ ಒಂದ್ಸತಿ ಅದು ನಾರ್ಮಲ್ ಫ್ಲೋ ಆಗ್ಬೇಕು ಅವ್ರಿಗೆ. ನಾರ್ಮಲ್ಗಿಂತ ಒಂಚೂರು ಫ್ಲೋ ಆದ್ರೂ ಪರವಾಗಿಲ್ಲ. ಬಟ್ ನೀವ್ ಏನ್ ಕೇಳ್ಪಡ್ತೀರಾ, ಮುಟ್ಟು ನಿಲ್ಲ ಟೈಮಲ್ಲಿ ರಕ್ತಸ್ರಾವ ಜಾಸ್ತಿ ಆಗುತ್ತೆ, ಅದು normal, that is not right. Usually ಮುಟ್ಟು ನಿಲ್ಲ ಟೈಮಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗಲ್ಲ, ಬರ್ತಾ ಬರ್ತಾ ಕಮ್ಮಿ ಆಗುತ್ತೆ ಹೊರತು ರಕ್ತಸ್ರಾವ ಜಾಸ್ತಿ ಆಗಲ್ಲ. ಯಾವಾಗ ನಿಮ್ಗೆ ತಿಂಗ್ಳಾನ್ಗಟ್ಲೆ ಆಗುತ್ತೋ ಇಲ್ಲ ದಿನಗಟ್ಲೆ ನಿಮ್ಗೆ ಪೀರಿಯಡ್ಸ್ ಆಗುತ್ತೋ ಹಂಗಂದ್ರೆ ಅದು ನೀವು ಡಾಕ್ಟರ್ಗೆ ತೋರಿಸ್ಬೇಕು ಅಂತ ಅದು ನಿಮ್ಗೆ ಇಂಡಿಕೇಶನ್, ಹೋಗಿ ನೀವು ತೋರಿಸಲೇಬೇಕು. ಬಟ್ ಅದೇ ನಿಮ್ಗೆ 2 ತಿಂಗಳು 3 ಸತಿ ಆಗ್ತಿರೋದು, ನೀವು 3-4 ಪ್ಯಾಡ್ ಚೇಂಜ್ ಮಾಡ್ತೀರಾ ಪರ್ ಡೇ, ಅವೆಲ್ಲ ಅಂದ್ರೆ ಏನು ಎದುರ್ಕೊಳ್ಳೋದು ಬೇಕಾಗಿಲ್ಲ.
ಹಾಗಾಗಿ ಎಲ್ಲ ಋತುಸ್ರಾವದ ತೊಂದರೆಗಳಿಗೆ ಈಗಂತೂ ತುಂಬಾ ಮುಂದುವರೆದ ಅಡ್ವಾನ್ಸ್ ಚಿಕಿತ್ಸೆ ಏನ್ ಹೇಳ್ತೀವಿ, ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಅದೆಲ್ಲ ಇದೆ. ಏನೇ ಸಮಸ್ಯೆ ಇದ್ರೂ ವೈದ್ಯರನ್ನ ಕಾಣಬಹುದು. ಈಗ ಒಂದ್ ಸರ್ತಿ ನೀವು ಒಂದು ವರ್ಷದವರೆಗೆ ಮುಟ್ಟಾಗ್ಲಿಲ್ಲ ಅಂತಂದ್ರೆ ಋತುಬಂಧ ಆಗಿದೆ ಅಂತ ಹೇಳ್ತೀರಿ ಅಂತ ಹೇಳಿದ್ರಿ. ಅದಾದ್ಮೇಲೂ ಕೆಲವು ಸರ್ತಿ ಋತುಸ್ರಾವ ಆಗ್ತಾ ಇರುತ್ತೆ, ಅದು ಸಹಜನಾ?
ಅದು ಸಹಜ ಅಲ್ವೇ ಅಲ್ಲ.
ಹ್ಮ್
ಒಂದು ಸತಿ ಋತುಬಂಧ ಆದ್ಮೇಲೆ ಮತ್ತೆ ರಕ್ತ ಕಾಣ್ಪಟ್ಟಿದೆ ಅಂತ ಹೇಳಿದ್ರೆ ಅಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಅರ್ಥ. ಅದು ಒಂದು ಕಂಡೀಷನ್ ನಾರ್ಮಲು ಇರ್ಬೋದು. ಹಂಗಂದ್ರೆ ನಮ್ಮ ಬಾಡಿಲಿ ಹಾರ್ಮೋನ್ಸ್ ಕಮ್ಮಿ ಆಗಿದೆ, ನಾವು ಎಟ್ರೋಪಿಕ್ ವೆಜೈನೈಟಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ಕಂಡೀಷನಲ್ಲಿ ಸ್ವಲ್ಪ ವೇರ್ ಅಂಡ್ ಟೇರ್ ಆದಾಗ ಸ್ವಲ್ಪ ಬ್ಲೀಡಿಂಗ್ ಆಗ್ಬೋದು. ಮೋಸ್ಟ್ ಆಫ್ the time ಈ ಥರ ಬ್ಲೀಡಿಂಗ್ ಇದ್ದಾಗ ನೀವು 100% ನಿಮ್ಮ ವೈದ್ಯರನ್ನ ಕಾಣಲೇಬೇಕು.
ಹ್ಮ್
ಏನಿರ್ಬೋದು ಅಂದ್ರೆ ಗರ್ಭಕೋಶದಲ್ಲಿ ಏನೋ ಸಮಸ್ಯೆ ಆಗ್ತಿದೆ, ಇಲ್ಲ ಗರ್ಭಕೋಶದ ಒಳಪದರದಲ್ಲಿ ನಿಮ್ಗೆ ಏನೋ ಸಮಸ್ಯೆ ಆಗ್ತಿದೆ, ಅದರಿಂದ ಬ್ಲೀಡಿಂಗ್ ಬರ್ತಿದೆ, ಇಲ್ಲ ಅಂದ್ರೆ ಗರ್ಭಕೋಶದ ಬಾಯಿ ಸರ್ವೈಕಲ್ ಕ್ಯಾನ್ಸರ್ ಅಂತ ಏನಂತೀವಿ ಆ ಥರ ಕಂಡೀಷನಲ್ಲಿ ಈ ಥರ ನಿಮಗೆ ಬ್ಲೀಡಿಂಗ್ ಕಾಣಿಸುತ್ತೆ.
ಹ್ಮ್ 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 ಹ್ಮ್
ಸೊ ಎನಿ ಟೈಮ್ ಒಂದು ಸತಿ ಋತು ಬಂದ ಆದಮೇಲೆ, ಅದು ಒಂದು ವರ್ಷ ಆದಮೇಲೆ ನಿಮಗೆ ಬ್ಲೀಡಿಂಗ್ ಕಾಣ್ಪಟ್ಟಿದೆ ಅಂದರೆ ನೀವು 100% ನೀವು ಹೋಗಿ ನಿಮ್ಮ ವೈದ್ಯರನ್ನು ಕಾಣಲೇಬೇಕು.
ಹ್ಮ್ ಹ್ಮ್. ಈಗ ಅದಕ್ಕೆಲ್ಲ ಅಂದ್ರೆ ಗರ್ಭಕೋಶವನ್ನು ತೆಗೆಯೋದೇ ಅಂತ ಆದ್ರೆ ಓಪನ್ ಸರ್ಜರಿ ಇರುತ್ತಾ ಅಥವಾ ಹೇಗೆ?
ಹ್ಮ್ ಹ್ಮ್ ಈಗ ಹೊಸದಾಗಿ ಟೆಕ್ನಾಲಜಿ ಬಂದು ಲ್ಯಾಪ್ರೋಸ್ಕೋಪಿ ಸರ್ಜರಿ ಅಂತ ಬಂದಿದೆ. ಇದು ಹೊಸ ಟೆಕ್ನಾಲಜಿ ಅಲ್ಲ, ಹಳೆ ಟೆಕ್ನಾಲಜಿನೇ.
ಹ್ಮ್ ಹ್ಮ್
ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಹೇಗೆ ಓಪನ್ ಸರ್ಜರಿಲಿ 8 ಸೆಂಟಿಮೀಟರ್ ಕುಯ್ದು ಆಪರೇಷನ್ ಮಾಡ್ತೀವೋ, ನಾವು ಆ ಥರ ಅಲ್ಲ, ಚಿಕ್ಕ ಹೋಲ್ ಮಾಡಿ ಇಡೀ ಗರ್ಭಕೋಶವನ್ನು ತೆಗಿಬೋದು.
ಹ್ಮ್ ಹ್ಮ್
ಅಡ್ವಾಂಟೇಜ್ ಏನು ಬಂದು ಅಂದರೆ, ನೆಕ್ಸ್ಟ್ ದಿನ ಇಲ್ಲ ಅಂದರೆ ಅದಾದ 2 ದಿನದಲ್ಲಿ ಪೇಷಂಟ್ ಮನೆಗೆ ಹೋಗುತ್ತೆ. ಹಂಗಂದ್ರೆ ಅವ್ರ ಡೈಲಿ ರುಟೀನ್ ಆಕ್ಟಿವಿಟಿ ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್
ಇನ್ನೊಂದು, ಅವ್ರಿಗೆ ರಕ್ತಸ್ರಾವ ಕಮ್ಮಿ ಆಗುತ್ತೆ, ಆಪರೇಷನ್ ಟೈಮಲ್ಲಿ ಬ್ಲಡ್ ಲಾಸ್ ಕಮ್ಮಿ, ಆಮೇಲೆ ಪೇಷಂಟ್ ರಿಕವರಿ ತುಂಬ ಬೇಗ ಆಗುತ್ತೆ.
ಬೇಗ ಆಗುತ್ತೆ.
ಅದರ ಜೊತೆಗೆ ಪೇಷಂಟ್ ಅದೇನೇ ಸ್ಕಾರ್ ಹೊಟ್ಟೆ ಮೇಲೆ ಬೀಳಲ್ಲ. ಈ ಅಡ್ವಾಂಟೇಜಸ್ ಇಂದ patient will recover very fast, ಮನೆಗೆ ಹೋಗ್ತಾರೆ ಬೇಗ, ಅವ್ರ ದಿನನಿತ್ಯ ಕೆಲಸಗಳು ಮಾಡ್ಕೊಳ್ಬೋದು. ಈಗ ಸುಮಾರು ನಮ್ಗೆ ಗೊತ್ತಿರೋ ಪ್ರಕಾರ ಹೆಣ್ಮಕ್ಳೇ ಇಲ್ಲಿ ಮೋಸ್ಟ್ ಆಫ್ the ಕೆಲಸ ಮಾಡೋದು. ನಮ್ಗಾಗ್ಲಿ ಅಬ್ರಾಡ್ ಥರ ಕೆಲಸದವರಾಗ್ಲಿ ಆ ಥರ ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೇ ನಮ್ಗೆ ದಿನನಿತ್ಯ ಕೆಲಸ ಮಾಡ್ಕೋಬೇಕು. ಓಪನ್ ಸರ್ಜರಿಲಿ 1 ಮಂತ್ ರೆಸ್ಟ್ ಆ ಥರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಲ್ಯಾಪ್ರೋಸ್ಕೋಪಿಲಿ ಅಷ್ಟು ರೆಸ್ಟ್ ಬೇಕಾಗಿಲ್ಲ, ಸ್ವಲ್ಪ ಮಟ್ಟಿಗೆ ರೆಸ್ಟ್ ಬೇಕಷ್ಟೇ.
ಹ್ಮ್ ಹ್ಮ್
ಇನ್ನು ಮಿಕ್ಕಿದ್ದೆಲ್ಲ ನಾವು ಕರೆಂಟ್ ಆಪರೇಷನ್ ಇಲ್ಲ ಲ್ಯಾಪ್ರೋಸ್ಕೋಪಿ ಸರ್ಜರಿಲಿ ರೆಸ್ಟ್ ತುಂಬ ಕಮ್ಮಿ ಬೇಕು, ಆಮೇಲೆ ರಿಕವರಿ ತುಂಬ ಬೇಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಅಡ್ವಾಂಟೇಜ್. ಆದ್ರಿಂದ ಈಗಿರೋ ಹೈಯರ್ ಅಡ್ವಾನ್ಸಲ್ಲಿ ಯಾವುದೇ ಥರದ ಗರ್ಭಕೋಶದ ಗೆಡ್ಡೆ ಬಂದು 14 ವಾರ ಇರ್ಬೋದು, ಇಲ್ಲ ಸ್ವಲ್ಪ ದೊಡ್ಡ ಗೆಡ್ಡೆನೂ ಕೂಡ ನಾವೆಲ್ಲ ಲ್ಯಾಪ್ರೋಸ್ಕೋಪಿ ಥ್ರೂ ಮಾಡ್ಬೋದು. ಅದಲ್ಲದೆ ಈ ಅಂಡಾಶಯದ ಸಿಸ್ಟ್ ಅಂತ ಏನಂತೀವಿ, any kind of cyst if in case cancer ಇಲ್ಲದೆ ಇದ್ರೆ ಅವೆಲ್ಲ ಕೂಡ ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ಬೋದು.
hmm hmm
ಅದ್ರ ಜೊತೆ ಟ್ಯೂಬಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ, ಅದನ್ನು ಕೂಡ ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ಬೋದು.
ತುಂಬಾ ಒಳ್ಳೆ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ ಇದುವರೆಗೂ.
Thank you. ಹಾಂ
ಋತುಚಕ್ರ ಆರಂಭ ಆದಾಗಿಂದ ಹಿಡಿದು ಋತುಬಂಧದವರೆಗೂ ಏನೇನು ಅಂದ್ರೆ ಋತುಸ್ರಾವ ಯಾವುದು ಸಹಜ, ಯಾವುದು ಅಸಹಜ, ಯಾವಾಗ ವೈದ್ಯರನ್ನು ಕಾಣಬೇಕು, ಯಾವಾಗ ನಿರಾಳವಾಗಿರಬಹುದು ಅನ್ನೋದ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ.
ಹ್ಞೂ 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 ಇನ್ನೊಂದು thank you.
ಧನ್ಯವಾದಗಳು.
ವನಿತಾ ವಿಹಾರದಲ್ಲಿ ಇದುವರೆಗೆ ಋತುಸ್ರಾವದ ಸಮಸ್ಯೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ಸಂಜನಾ ಹಿತೇಶ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.